ಏನಪ್ಪ, ಒಂದೊಂದ್ಸತಿ ನೋವು ಆಗುತ್ತೆ, ಸಂತೋಷ ಆಗುತ್ತೆ. ಅಂದರೆ ಪ್ರೀತಿ, ಇಷ್ಟೊಂದು ಪ್ರೀತಿ ನೋಡ್ತಿದ್ರೆ ಸಂತೋಷ ಆಗುತ್ತೆ. ಬಟ್ ನೋವು ಏನಂದರೆ ಅವನು ರಿಯಲ್ ಆಗಿ ಇಲ್ಲಿ ಫಿಸಿಕಲ್ ಆಗಿ ಇಲ್ವಲ್ಲ ಅಂತ ನೋವು. ಬಟ್ ನಮಗೆ ಹಂಗೆ ಅನ್ಸಲ್ಲ, ಯಾಕಂದರೆ ಅವನು ಯಾವತ್ತೂ ಜೊತೆಲೇ ಇದ್ದಾನೆ ಅಂತ ಭಾವನೆ. I think ಇಷ್ಟೊಂದು ಕ್ರೌಡ್ ಬಂದಿದೆ ಅಂದರೆ ಸಾಕ್ಷಿ ಅದೇನೆ. ಅವನೊಂದು ವಿಶ್ವಾಸ ಇರ್ಬೋದು, ಪ್ರೀತಿ ಇರ್ಬೋದು, ಏನು ಗಳಿಸಿದೆ ಅನ್ನೋದಕ್ಕೆ ಆ, ಬರೀ ಹಣ ಗಳಿಸಿದ್ರೆ ಸಾಲದು, ಜೊತೆಯಲ್ಲಿ ಆ, ಏನೊಂದು ಆ, ಒಂದು ಒಂದು ಹ್ಯುಮ್ಯಾನಿಟಿ ಅಂತ ಏನು ನಾವು ಇದು ಮಾಡ್ತೀವೋ ಆ ಥರ ಗಳಿಸೋದು.
ಶಿವಣ್ಣ, ಐವತ್ತನೇ ವರ್ಷಕ್ಕೆ ಇಷ್ಟೊಂದು ಜನ, ಪ್ರತಿ ವರ್ಷ ಕೂಡ ಪ್ರೀತಿ ಕಮ್ಮಿ ಆಗ್ತಾ ಇಲ್ಲ, ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಐವತ್ತನೇ ವರ್ಷಕ್ಕೆ ಇದಕ್ಕಿಂತ ಸಾಕ್ಷಿ ಬೇರೆ ಬೇಕಾಗಿಲ್ಲ.
ಪ್ರೀತಿ ಯಾಕೆ ಕಮ್ಮಿ ಆಗ್ಬೇಕು ಹೇಳಿ?
ಕರೆಕ್ಟ್.
ರೀಸನ್ ಇಲ್ವಲ್ಲ.
ಪ್ರತಿ ವರ್ಷ ಜಾಸ್ತಿ.
ಯಾಕಂದ್ರೆ ಏನೋ ಒಂದು ರೀಸನ್ ಇರ್ಬೇಕು ಪ್ರೀತಿ ಕಮ್ಮಿ ಆಗಕ್ಕೆ. ಪ್ರೀತಿ ಕಮ್ಮಿ ಆಗಕ್ಕೆ ಚಾನ್ಸೇ ಇಲ್ಲಮ್ಮ. ಒಬ್ಬ ಮನುಷ್ಯ ಒಳ್ಳೆ ಮನುಷ್ಯ ಅಂತ ಬಂದಾಗ ರಾಜ್ಕುಮಾರ್ ಮೇಲೆ ಪ್ರೀತಿ ಕಮ್ಮಿ ಆಗುತ್ತಾ? ಇಲ್ವಲ್ಲ. ಪಾರ್ವತಮ್ಮವ್ರ ಮೇಲೆ ಪ್ರೀತಿ ಕಮ್ಮಿ ಆಗುತ್ತೆ? ಇಲ್ವಲ್ಲ. ವಿಷ್ಣುವರ್ಧನ್ ಆಗಲಿ, ಇಲ್ಲ ಅಂಬರೀಷ್ ಅವರಾಗಲಿ, ಯಾರಲ್ಲ. ಆ ರೀತಿ ಅಪ್ಪು ಆ ಚಿಕ್ಕ ವಯಸ್ಸಲ್ಲಿ ಅಷ್ಟೊಂದು ಒಂದು ಏನಂತೀವಿ, ಒಂದು ಜನಗಳ ಮನಸ್ಸಲ್ಲಿ ಅಷ್ಟು ಹೋಗಿದ್ದಾನಂದ್ರೆ ಅದು ಎಷ್ಟು ಮಟ್ಟಕ್ಕೆ ಆ ಪವರ್ ಇರಬೇಕು ಅವನ ಹತ್ರ.
ಶಿ- ಶಿವಣ್ಣ, ಮತ್ತೆ ಇಲ್ಲಿ ಅಪ್ಪು ಸಮಾಧಿಗೆ ಬರ್ತೀನಿ ಅಂತ ಜನ ಬರಲ್ಲ, ಅಪ್ಪು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಇಲ್ಲಿ ಬರ್ತಾ ಇದಾರೆ.
ಅವರೆಲ್ಲ ದೇವಸ್ಥಾನ ನಾ ಅಪ್ಪು ಹತ್ರನೇ ಬರ್ತೀನಿ ಅಂತ ಅನ್ಕೋತೀನಿ ಅವೆಲ್ಲ.